ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್ ಫ್ರೆಂಡ್ಸ್ ನೀವಿನ್ನೂ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಗಾರ್ಡನ್ ವಿಡಿಯೋಸ್ ಮತ್ತು ಕುಕ್ಕಿಂಗ್ ವಿಡಿಯೋಸ್ಗಳನ್ನು ಮಾಡ್ತೀನಿ, ಕೆಲವೊಂದು ಲಾಗ್ಸ್ಗಳನ್ನು ಹಾಕ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದನ್ನು ನೀವು ನೋಡ್ಬೋದು. ಮತ್ತು ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಫ್ರೆಂಡ್ಸ್ ನೋಡ್ಬೋದು, ನಾನಿವತ್ತು ಎಲ್ಲ ರೀತಿಯ ಕಟಿಂಗನ್ನು ತಗೋತಾ ಇದ್ದೀನಿ. ನೋಡ್ಬೋದು ನಾನಿಲ್ಲಿ ಯಾವ್ಯಾವ ರೀತಿ ಕಟಿಂಗನ್ನು ತಗೋತೀನಿ ಅಂತ ಸ್ಟಾರ್ಟಿಂಗಿಂದನೂ ನಾನು ತೋರಿಸ್ತಾ ಬಂದಿದ್ದೀನಿ. ಅಲ್ಲಿ ನಾನು ಬೇರೆ ವಾಯ್ಸನ್ನು ಅಂದರೆ ಹಾಕಿದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ರೀತಿ ಜಿರೇನಿಯಂ ಮತ್ತು ಸ್ಟಾರ್ ಫ್ಲವರು ಮತ್ತು ರೋಸ್ ಪ್ಲ್ಯಾಂಟ್ ಕಟಿಂಗ್ಗಳನ್ನು ಹಾಕಿ ತೋರಿಸ್ತೀನಿ. ತುಂಬ ಜನರು ರೋಸ್ ಪ್ಲ್ಯಾಂಟ್ ಕಟಿಂಗ್ ಹಾಕೋಕೆ ಬರಲ್ಲ, ಅದು ಬದುಕಲ್ಲ ಅಂತಾರೆ. ಈ ಮೆಥಡಲ್ಲಿ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೊಂಡು ನೆಡಬೇಕು ಅಂತಲೂ ಕೂಡ ಹೇಳಿದ್ದೀನಿ. ಹಾಗಾಗಿ ಲಾಸ್ಟ್ವರೆಗೂ ನೋಡಿದರೆ ನಾನು ಗುಲಾಬಿ ಗಿಡದ ಕಟಿಂಗನ್ನು ಯಾವ ರೀತಿ ಹಾಕ್ತೀನಿ ಅಂತ ನೋಡ್ಬೋದು. ಎರಡು ಮೆಥಡಲ್ಲಿ ಕೂಡ ನಾನು ಅಲ್ಲಿ ತೋರಿಸಿದ್ದೀನಿ. ಆ ಮೆಥಡಲ್ಲಿ ನೀವು ಅವು ಎರಡು ಮೆಥಡಲ್ಲಿ ಹಾಕಿ ನೋಡೋದ್ರಿಂದ ಖಂಡಿತ ಕಟಿಂಗ್ ಬದುಕತ್ತೆ ಅಂತ ನಾನು ಹೇಳ್ತೀನಿ. ಇದರ ಎಲ್ಲ ಅಪ್ಡೇಟ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಮಣ್ಣನ್ನು ಇದಕ್ಕೆ ಪಾಟಿಂಗ್ ಮಿಕ್ಸ್ನೇ ತೊಗೊಂಡಿದ್ದೀನಿ. ಇವೆಲ್ಲ ಕಟಿಂಗನ್ನು ಪಾಟಿಂಗ್ ಮಿಕ್ಸಲ್ಲಿ ನೆಡ್ಬೋದು, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಗೊಬ್ಬರಗಳನ್ನು ಹಾಕಿ ಪಾಟಿಂಗ್ ಮಿಕ್ಸ್ನ ಮಾಡ್ಕೊಳ್ಳಿ. ಸ್ವಲ್ಪ ಪ್ರಮಾಣದಲ್ಲಿ ತುಂಬ ಗೊಬ್ಬರಗಳನ್ನು ಹಾಕಿದರೆ ಬೇರಷ್ಟು ಚೆನ್ನಾಗಿ ಬರಲ್ಲ, ಮತ್ತು ತುಂಬ ಲೂಸ್ ಆಗಿದ್ದರೆ ಮಣ್ಣು ಅದು ಬೇರುಗಳು ಬರಲ್ಲ. ನಾವು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಇಟ್ಟಾಗ ಹಾಳಾಗಿಬಿಡತ್ತೆ. ನೋಡಿ, ನಾನಿಲ್ಲಿ ತುಂಬ ಉದ್ದ ಕಟಿಂಗನ್ನೆಲ್ಲ ತೊಗೊಳ್ಳಲ್ಲ, ತುಂಬ ಗಿಡ್ಡ ಗಿಡ್ಡದಾಗಿರುವಂಥ ಕಟಿಂಗನ್ನೇ ತೊಗೊಂಡು ನಾನು ಒಂದು ಸಣ್ಣ ಸಣ್ಣ ಕವರೊಳಗಡೆ ನೋಡಿ, ಇಷ್ಟು ಇದು ಆನ್ಲೈನಿಂದ ತಂದಿರುವಂಥ ಪ್ಲ್ಯಾಂಟ್ ಕವರು, ಇದರೊಳಗೆ ಜಿರೇನಿಯಂ ಎಲ್ಲ ನೆಡ್ತೀನಿ. ಒಂದು ನಾಲ್ಕು ಇಂಚ್ ಉದ್ದದ ಕಟಿಂಗನ್ನು ನಾನು ತಗೊಂಡು ಅದರ ಎಲೆಗಳನ್ನೆಲ್ಲ ತೆಕ್ಕೋಬಿಡಿ, ಆಗ ಚೆನ್ನಾಗಿ ಬದುಕತ್ತೆ. ನಾನು ಆಮೇಲೆ ತೆಗೆದಿದ್ದೀನಿ, ಇಲ್ಲಿ ತೋರಿಸಿಲ್ಲ. ಹಾಗೆ ನೋಡಿ, ಟೈಟಾಗಿ ಮಾಡಬೇಕು. ನಾನು ಆ ಬುಡವನ್ನು ಎಷ್ಟು ಟೈಟಾಗಿ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬೇರು ಬರುತ್ತೆ. ಅದಿಲ್ಲ ಅಂದರೆ ಆ ಕಡೆ ಈ ಕಡೆ ಆಗಿ ಅದು ಸತ್ತೋಗ್ಬಿಡುತ್ತೆ. ಇದೊಂದು ಟಿಪ್ಸನ್ನು ನೀವು ಫಾಲೋ ಮಾಡಿ, ಖಂಡಿತ ನಿಮಗೆ ಬೇರು ಬರುತ್ತೆ. ಮತ್ತು ನೀರನ್ನು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ನೆರಳಲ್ಲಿಡಿ, ಬಿಸಿಲಲ್ಲಿಡಬೇಡಿ, ಕಾಂಡಗಳು ಒಣಗಬಾರ್ದು. ಈ ಟೈಮಲ್ಲಿ ನೀವು ಕಟಿಂಗನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಟಿಂಗ್ ಬರುತ್ತೆ. ಇಲ್ಲ ಅಂದರೆ ಜೂನ್ ಫಸ್ಟ್ ಟೈಮಲ್ಲಿ ನೀವು ಎಲ್ಲ ರೀತಿಯ ಕಟಿಂಗನ್ನು ಹಾಕ್ಕೋಬೋದು. ನೋಡಿ, ತುಂಬ ಜನರು ಕಟಿಂಗ್ ಹಾಕೋಕೆ ಬರಲ್ಲ, ಬೇರು ಬರಲ್ಲ ಅಂತ ಹೇಳ್ತಾರೆ. ಈ ರೀತಿ ಕಟಿಂಗನ್ನು ಹಾಕಿ ನೋಡಿ. ನಾನು ಇವತ್ತು ಇಲ್ಲಿ ಎಲ್ಲ ಕ್ವ್ಯಾರಿಸನ್ನು ಕವರ್ ಮಾಡಿದ್ದೀನಿ, ನೋಡ್ತಾ ಹೋಗ್ಬೋದು ನೀವು. ನೋಡಿ, ಈ ರೀತಿ ಕಟಿಂಗನ್ನು ಇಟ್ಟು ನೋಡಿ, ಈ ಒಂದು ಹೋಲ್ ಮಾಡ್ಕೊಳ್ಳಿ. ಅದರೊಳಗಡೆ ಆ ಕಡ್ಡಿನ ಇಟ್ಟು ಹೋಲ್ ಮಾಡಬೇಡಿ, ಕೈಯಲ್ಲಿ ಒಂದು ಬೆರಳಲ್ಲಿ ಹೋಲ್ ಮಾಡಿ ಆಮೇಲೆ ಪ್ರೆಸ್ ಮಾಡಿ.
ಚೆನ್ನಾಗಿ ಪ್ರೆಸ್ ಮಾಡಬೇಕು, ಸ್ವಲ್ಪನೂ ಲೂಸ್ ಇರಬಾರ್ದು. ಆ ರೀತಿ ಮಾಡ್ಬೋದು. ಚಿಕ್ಕ ಚಿಕ್ಕ ಕವರಲ್ಲೇ ಹಾಕ್ಕೊಳ್ಳಿ. ನೀವು ಈಗ ಉಪ್ಪಿನ ಪ್ಯಾಕೆಟು ಇಲ್ಲ ಹಾಲು ಪ್ಯಾಕೆಟೆಲ್ಲ ತರ್ತೀರಲ್ಲ, ಆ ಕವರಲ್ಲೇ ನೀವು ಕ ಕಟಿಂಗನ್ನು ಹಾಕ್ಕೊಳ್ಳಿ.
ಅಯ್ಯೋ ದೇವ್ರೆ.
ಆಗ ನೋಡಿ ಇಲ್ಲಿ ಎಲೆಗಳನ್ನೆಲ್ಲ ತೆಗೆದಿದ್ದೀನಿ ಇಲ್ಲಿ. ಆಗ ಏನಾಗತ್ತೆ ಅಂದರೆ ಅದು ಅಲ್ಗಾಡಲ್ಲ, ನೀರು ಕಡಿಮೆ ಸಾಕಾಗತ್ತೆ. ನಾವು ಇದಕ್ಕೆ ಈ ಸ್ಪ್ರೇ ಮಾಡಿದರೂ ಸಾಕಾಗತ್ತೆ. ತುಂಬ ನೀರನ್ನು ಹಾಕೋದ್ರಿಂದ ಕಡ್ಡಿಗಳು ಒಣಗೋಗ್ಬಿಡತ್ತೆ, ಅಲ್ಲಿ ಯಾವುದೇ ಬೇರಿರಲ್ಲ. ಹಾಗಾಗಿ ಅದಕ್ಕೆ ನೀರನ್ನು ಕಡಿಮೆ ಹಾಕಬೇಕು. ಸ್ಪ್ರೇ ಮಾಡಿದರೂ ಸಾಕಾಗತ್ತೆ, ತೇವಾಂಶ ಇರಬೇಕು ಅಷ್ಟೇ. ನೀರು ಜಾಸ್ತಿ ಹಾಕಿದರೆ ಕೊಳ್ತೋಗ್ಬಿಡತ್ತೆ. ಒಣಗ ತುಂಬ ಒಣಗೋಕ್ಕೆ ಕೊಡಬೇಡಿ, ಸ್ವಲ್ಪ ಸ್ಪ್ರೇ ಮಾಡ್ತಾ ಇರಿ ಸಾಕು. ನೆರಳಲ್ಲಿ ಇಡಿ, ಬಿಸಿಲಲ್ಲಿ ಇಡಬೇಡಿ. ನೋಡಿ ನಾನು ಇಲ್ಲಿ ಇದಕ್ಕೆಲ್ಲ ಹೋಲನ್ನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಅಂದರೆ ಕಬ್ಬಿಣ ಕಡ್ಡಿನ ಗ್ಯಾಸ್ನಲ್ಲಿ ಬಿಸಿ ಮಾಡಿ ಅದರಲ್ಲಿ ಹೋಲ್ಗಳನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕವರ್ನ ತೊಗೊಂಡು ಅಂದರೆ ಇದನ್ನು ತೊಗೊಂಡಿದ್ದೀನಿ, ಕಪ್ಪನ್ನು ತೊಗೊಂಡಿದ್ದೀನಿ. ಅದು ಆ ಕಡೆ ಈ ಕಡೆ ಅಲ್ಲಾಡಲ್ಲ ಅಂತ. ನೋಡಿ ಈ ರೀತಿ ನಾನು ಕಟಿಂಗ್ ಕೂಡ ಅಷ್ಟೇ, ತುಂಬ ಬೆಳೆದಿರೋದನ್ನು ತಗೊಂಡಿಲ್ಲ, ತುಂಬ ಎಳೆತಾಗಿರೋದನ್ನು ತಗೊಂಡಿಲ್ಲ. ನೋಡಿ ಈ ರೀತಿ ಕಟಿಂಗು ಆ ಗಣ್ಣುಗಳು ಇರಲಿ, ಆ ರೀತಿ ಗಣ್ಣಿರುವಂಥ ಕಟಿಂಗನ್ನೇ ತಗೊಳ್ಳಿ. ನೋಡ್ಬೋದು ನೀವು ಇಲ್ಲಿ ನಾನು ತೋರಿಸ್ತೀನಿ. ನೋಡಿ ಈ ಸೈಡಲ್ಲಿರುವಂಥ ಗಣ್ಣನ್ನು ಕಟ್ ಮಾಡಿಕೊಂಡ್ರೆ ಆ ಗಣ್ಣು ಚೆನ್ನಾಗಿ ಬೇರು ಬರುತ್ತೆ. ಅದೊಂದು ಟಿಪ್ಪನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆ ಸೈಡಲ್ಲಿಂದ ಹೀಗೆ ಹೊರಟಿ ಹೊರಟಿರತ್ತಲ್ಲ, ಆ ಕಟಿಂಗನ್ನು ತಗೊಂಡ್ರೆ ಪರ್ಫೆಕ್ಟಾಗಿ ಬೇರು ಬರುತ್ತೆ. ಮತ್ತು ಎಲೆಗಳನ್ನೆಲ್ಲ ತೆಕ್ಕೊಬಿಡಿ. ತುಂಬ ಉದ್ದದಾಗಿರುವಂಥ ಕಟಿಂಗನ್ನು ತಗೊಂಡ್ರೆ ಆ ಕಡೆ ಈ ಕಡೆ ನಾವು ಎಲ್ಲಾದರೂ ಮುಳ್ಳಿರತ್ತಲ್ಲ, ಅದು ನಾವು ಆ ಕಡೆ ಈ ಕಡೆ ಮಾಡಿದಾಗ ಸ್ವ ಹಾ ಅದು ಅಲ್ಲಾಡ್ಬಿಡತ್ತೆ. ಅಲ್ಲಾಡೋ ಹಾಗಿಲ್ಲ ನಾವು ಕಟಿಂಗನ್ನು ನೆಟ್ಟ ಮೇಲೆ. ನೋಡ್ಬೋದು ನಾವಿಲ್ಲಿ ಸಾದಾ ಮಣ್ಣನ್ನೇ ತೊಗೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ಗೊಬ್ಬರಗಳನ್ನು ತಗೊಂಡಿಲ್ಲ. ಗುಲಾಬಿ ಮತ್ತು ದಾಸವಾಳ ಗಿಡಕ್ಕೆ ಈ ರೀತಿ ಮಾಡ್ಕೊಳ್ಳಿ. ಮರಳು ಮತ್ತು ಮಣ್ಣನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗೊಬ್ಬರಗಳನ್ನು ತಗೊಂಡೇ ಇಲ್ಲ ನಾನು. ಸ್ವಲ್ಪ ಹತ್ತು ಪರ್ಸೆಂಟ್ ಗೊಬ್ಬರ ಹಾಕ್ಕೋತೀನಿ. ಆದರೆ ನಾನಿಲ್ಲಿ ತುಂಬ ಜನರು ಕ್ವಾರಿಸ್ ಇದೆ ಅಂದರೆ ಬೇರು ಬರಲ್ಲ, ನಾನು ಹೇಗೆ ನೆಟ್ಟರು ನೀವು ಹೇಳಿದ ಹಾಗೆ ಮಾಡ್ತೀನಿ, ಆದರೂ ಕೂಡ ಬೇರು ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಬರೀ ಮಣ್ಣಲ್ಲಿ ಮತ್ತು ಮರಳನ್ನು ಮಿಕ್ಸ್ ಮಾಡಿಕೊಂಡು ನೆಟ್ಟು ತೋರಿಸ್ತೀನಿ. ಇದರಲ್ಲಿ ಬೇರು ಬಂದಿಲ್ಲ ಅಂದರೆ ಹೇಳಿ, ತುಂಬ ಚೆನ್ನಾಗಿ ಬೇರು ಬರುತ್ತೆ. ಈ ಅದು ಟೈಮ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಯಾವ ಟೈಮಲ್ಲಿ ನೆಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೋ ಯಾವುದೋ ಟೈಮಲ್ಲೆಲ್ಲ ನೀವು ಬೇಸಿಗೆ ಮೇ ಅಂದರೆ ಸ್ಟಾರ್ಟಿಂಗಲ್ಲೆಲ್ಲ ಏಪ್ರಿಲ್ ಸ್ಟಾರ್ಟಿಂಗಲ್ಲೆಲ್ಲ ನೆಟ್ಟಾಗ ಶಾಖ ಹೆಚ್ಚಿರುತ್ತೆ, ಆ ಕಟಿಂಗ್ ಬಾಡ್ ಹೋಗಿಬಿಡತ್ತೆ. ಅದು ಬಾಡಬಾರ್ದು, ಆ ರೀತಿ ಇರಬೇಕು. ಹಾಗಾಗಿ ಆ ನೆಡುವಂಥ ಟೈಮು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಈ ಟೈಮಲ್ಲಿ ನೆಡಿ, ಇಲ್ಲಾಂದರೆ ಜೂನ್ ಫಸ್ಟ್ ವಾರದಲ್ಲಿ ನೆಡಿ. ನೋಡಿ ಈ ರೀತಿ ಆ ಮಣ್ಣನ್ನು ಹಾಕ್ಕೊಂಡು ಪ್ರೆಸ್ ಮಾಡ್ಕೊಂಡಿದ್ದೀನಿ, ಗಟ್ಟಿಯಾಗಿ ಪ್ರೆಸ್ ಮಾಡಿದ್ದೀನಿ. ಅದು ಆ ಬೇರು ಬರಲಿಕ್ಕೆ ಅಲ್ಲಿ ಶಾಖ ಉತ್ಪತ್ತಿ ಆಗಬೇಕು ಮತ್ತು ಮಣ್ಣು ಟೈಟ್ ಆಗಿರಬೇಕು, ಆಗ ಚೆನ್ನಾಗಿ ಬೇರು ಬರುತ್ತೆ. ನೋಡಿ ನಾನಿಲ್ಲಿ ಈ ಕವರ್ ಒಳಗಡೆ ಕಟ್ಟಿಡೋಣ ಅಂತ ಇಟ್ಕೊಂಡೆ. ನೀವು ಮಳೆಗಾಲದಲ್ಲಿ ಈ ರೀತಿ ಕವರ್ನ ಕಟ್ಟಿಡ ಇಡಬಾರ್ದು. ಮಳೆಗಾಲದಲ್ಲಾದರೆ ಈ ರೀತಿ ಮಾಡಬೇಡಿ, ಹಾಗೆ ಮಾಡಿ. ಮಳೆಗಾಲದಲ್ಲಿ ತೇವಾಂಶ ಹೆಚ್ಚಾಗ್ಬಿಡುತ್ತೆ ಈ ರೀ ಈ ರೀತಿ ನಾವು ಕವರ್ ಒಳಗಡೆ ಕಟ್ಟಿಡೋದ್ರಿಂದ. ನೋಡಿ ನಾವು ಗುಲಾಬಿ ಗಿಡ ಆ ಕಡೆ ಈ ಕಡೆ ಆಗ್ಬಿಡತ್ತೆ ಅಂತ ನಾವು ಆಮೇಲೆ ಕವರ್ ಒಳಗಡೆ ಇಡೋದಕ್ಕಾಗಿ ಈ ರೀತಿ ಕವರ್ ಒಳಗಡೆಯೇ ಆ ಕಪ್ಪನ್ನು ಇಟ್ಕೊಂಡು ಅಲ್ಲಿ ನೋಡಿ ಅದನ್ನು ಇಟ್ಟು ನೋಡಿ ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಅದು ಟೈಟಾಗಿ ಬರಬೇಕು. ಅಷ್ಟು ಟೈಟಾಗಿ ಬಂದರೆ ಆ ಕಡೆ ಈ ಕಡೆ ಸ್ವಲ್ಪ ಏನಾದರೂ ನಾವು ಆ ಕಡೆ ಈ ಕಡೆ ಇಟ್ಟಾಗ ಅದು ಅಲ್ಲಾಡಲ್ಲ, ಹಾಗಾಗಿ ಅದು ಫಿಕ್ಸ್ ಆಗತ್ತೆ. ಅಲ್ಲಾಡಿದ್ರೆ ಆ ಕಟಿಂಗು ಬೇರ್ ಬರಲ್ಲ. ಮತ್ತು ನೀವು ಇದನ್ನು ಒಂದೂವರೆ ತಿಂಗಳವರೆಗೆ ನೀವು ಅದನ್ನು ತೆಗಿಯೋಕೆ ಹೋಗಬೇಡಿ. ಈ ರೀತಿ ಹಾಕಿದಾಗ ನಾವು ಇವತ್ತು ನೀರು ಹಾಕಿ ಕಟ್ಟಿಟ್ಟರೆ ಸಾಕಾಗತ್ತೆ, ಮತ್ತೆ ಮತ್ತೆ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಬೇಕಾದರೆ ಕೆಳಗಿನ ಕವರಿಗೂ ಕೂಡ ಸ್ವಲ್ಪ ನೀರನ್ನು ಹಾಕಿ ಮೇಲ್ಗಡೆ ಕಟ್ಟಿಟ್ಬಿಡಿ. ತುಂಬ ಜನರು ಕೇಳ್ತಾರೆ ಇದಕ್ಕೆ ಮತ್ತೆ ನೀರು ಹಾಕಬೇಕಾ ಅಂತ. ಖಂಡಿತ ಬೇಡ. ನೀವು ಒಂದು ಇನ್ನು ಒಂದು ತಿಂಗಳ ಮೇಲೆ ನೀವು ಇದನ್ನು ತೆಗೆದು ನೋಡಿದರೆ ಅದು ಚಿಗುರು ಬಂದಿರತ್ತೆ. ಈ ಟೈಮಲ್ಲಿ ನೆಟ್ಟಾಗ ಚಿಗುರು ಬರುತ್ತೆ, ಜೂನ್ದಲ್ಲಿ ನೆಟ್ಟಾಗ ಕೂಡ ಚಿಗುರು ಬರುತ್ತೆ. ನೀವು ಚಳಿಗಾಲ ಸ್ಟಾರ್ಟಿಂಗಲ್ಲಿ ಕೂಡ ನೀವು ಇದನ್ನು ನೆಡ್ಬೋದು, ಅಲ್ಲಿವರೆಗೆ ಈ ಕಟಿಂಗನ್ನು ನೆಡ್ಬೋದು. ಆಮೇಲೆ ತುಂಬ ಚಳಿ ಇರೋವಾಗ ಕೂಡ ನೀವು ಈ ಕಟಿಂಗನ್ನು ನೆಡಬೇಡಿ. ಆ ರೀತಿ ಮಾಡಿದ್ರೆ ಕಟಿಂಗು ಚೆನ್ನಾಗಿ ಬೇರು ಬರುತ್ತೆ. ಕೆಲವೊಂದು ನಾವು ನರ್ಸರಿಯಿಂದ ತಂದ ಕಟಿಂಗೆಲ್ಲ ಅಂದರೆ ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲ ಒಂದೊಂದು ಬದುಕತ್ತೆ, ಒಂದೊಂದು ಬದುಕಲ್ಲ. ಅದನ್ನು ನಾನು ಯಾವ ರೀತಿ ದಾಸವಾಳ ಗಿಡನ ಯಾವ ರೀತಿ ಬಡ್ ಕಟ್ಟೋದು ಅಂತ ತೋರಿಸಿದ್ದೀನಿ, ಆ ರೀತಿ ಮಾಡಿಕೊಂಡು ಮತ್ತೊಂದು ಗಿಡಗಳನ್ನು ಮಾಡ್ಕೋಬೋದು. ಅದನ್ನು ಕೂಡ ನಾನು ತೋರಿಸಿದ್ದೀನಿ. ನೋಡಿ, ನಾನಿಲ್ಲಿ ಕಟ್ ಮಾಡಿಬಿಟ್ಟೆ, ಅಲ್ಲಿ ಕಟ್ಟೋಕೆ ಬರಲ್ಲ ಅಂತ. ಅದರಲ್ಲಿ ಆ ಕಟ್ ಮಾಡಿರೋವಂಥ ಜಾಗಕ್ಕೆ ನಾನು ಅಲೋವೆರಾ ಜೆಲ್ಲನ್ನು ಹಾಕಿದ್ದೀನಿ. ಮತ್ತು ನೆಡೋ ಭಾಗಕ್ಕೂ ಕೂಡ ನಾನು ಅಲೋವೆರಾ ಜೆಲ್ಲನ್ನು, ರೂಟಿಂಗ್ ಹಾರ್ಮೋನ್ ಆಗಿ ಕೆಲಸ ಮಾಡುತ್ತೆ ಅದು, ಅದನ್ನು ನಾನಲ್ಲಿ ಅಪ್ಲೈ ಮಾಡಿ ಈ ರೀತಿ ಕಟ್ಟಿಡ್ತೀನಿ. ಈ ರೀತಿ ಕಟ್ಟಿಡೋದ್ರಿಂದ ಅಲ್ಲಿ ಒಳಗಡೆ ಬೆವರತ್ತಲ್ಲ, ಅದೇ ಸಾಕಾಗತ್ತೆ. ಯಾವುದೇ ರೀತಿಯ ಅದಕ್ಕೆ ವೈಟ್ ಕವರೇ ಹಾಕ್ಕೊಳ್ಳಿ, ಅಂದರೆ ಬ್ಲ್ಯಾಕ್ ಕವರ್ನೆಲ್ಲ ಹಾಕ್ಕೋಬೇಡಿ. ಆಗ ಅಲ್ಲಿ ಒಳಗಡೆ ಬೇರು ಬರಲ್ಲ, ಅಂದರೆ ಬೆಳಕು ಬರಲ್ಲ, ಬೆಳಕು ಬರಬೇಕು ಒಳಗಡೆ. ಆ ರೀತಿ ಕವರ್ನೇ ತಗೋಬೇಕು ನೀವು. ಇಲ್ಲಿ ನೋಡಿ, ಈ ರೀತಿ ಕಟ್ಟಿಟ್ಬಿಡ್ತೀನಿ. ಕಟ್ಟಿ ನೀವು ಒಂದು ಕಡೆ ಇಡಿ, ಅದನ್ನು ಇನ್ನು ಒಂದು ತಿಂಗಳ ಬಿಟ್ಟು ನೀವು ತೆಗೆದು ನೋಡ್ಬೋದು. ನೋಡಿ, ಈ ರೀತಿ ಕಟ್ಟಿಟ್ರೆ ಆಯಿತು. ಇದಕ್ಕೆ ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ನಾನು ಮತ್ತೊಂದರ ರೀತಿಯಲ್ಲಿ ತೋರಿಸ್ತೀನಿ. ಇಲ್ಲಿ ನಾನು ಯಾವುದೇ ರೀತಿ ಕಟ್ಟಿಡಲ್ಲ. ನೋಡಿ, ಎಷ್ಟು ಚೆನ್ನಾಗಿ ನಾನು ಪ್ರೆಸ್ ಮಾಡ್ಕೋತೀನಿ ಅಂತ. ಅಷ್ಟು ಗಟ್ಟಿಯಾಗಿರಬೇಕು ಆ ಮಣ್ಣು. ಅಲ್ಲಿ ಕೆಳಗಡೆ ಲೂಸ್ ಇದ್ದರೆ ಬೇ ಬೀಜ ಹಾಕೋದಾದ್ರೂ ಅಷ್ಟೇ, ಲೂಸ್ ಇದ್ದರೆ ಮೇಲೆ ಬಂದ ಮೇಲೆ ಸತ್ತು ಹೋಗ್ಬಿಡತ್ತೆ. ನೋಡಿ, ಈ ರೀತಿ ನಾನು ಆ ಎಲೆಗಳನ್ನೆಲ್ಲ ತೆಕ್ಕೊಳ್ತೀನಿ. ಎಲೆಗಳನ್ನೆಲ್ಲ ತೆಕ್ಕೊಂಡು ಸಣ್ಣ ಸಣ್ಣ ಕಟಿಂಗನ್ನೇ ತೊಗೋತೀನಿ. ತುಂಬ ಬೆಳೆದಿರೋವಂಥ ಕಟಿಂಗು ಅಲ್ಲ, ತುಂಬ ಎಳೆದಾಗಿರುವಂಥ ಕಟಿಂಗು ಬರಲ್ಲ. ಈ ರೀತಿ ಕಟಿಂಗನ್ನು ತಗೊಂಡು ಅದರ ಮೇಲ್ಗಡೆ ಇಟ್ಕೊಂಡು ಈಗ ನೋಡಿ, ನಾನು ಅದನ್ನು ಚುಚ್ಚಲ್ಲ. ಈ ರೀತಿ ಇಟ್ಟು ಮೇಲಿಂದ ಮತ್ತೆ ಮಣ್ಣನ್ನು ಹಾಕಿ ಅಲ್ಲಿ ಪ್ರೆಸ್ ಮಾಡ್ತೀನಿ. ಎಷ್ಟು ಟೈಟಾಗಿ ಬರುತ್ತೋ ಅಷ್ಟು ಟೈಟಾಗಿ ಚೆನ್ನಾಗಿ ಮಾಡಿ, ಟೈಟಾಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ನಾನು ಪ್ರತಿ ಒಂದು ಸಾರಿನೂ ಹೇಳ್ತೀನಿ. ಯಾಕಂದರೆ ಅದು ತುಂಬ ಇಂಪಾರ್ಟೆಂಟ್ ಟಿಪ್ಸ್ ಆಗಿರುತ್ತೆ. ಹಾಗೆ ಇದಕ್ಕೆ ನಾವು ನೀರನ್ನು ಮತ್ತೆ ಮತ್ತೆ ಹಾಕಬೇಕಾಗತ್ತೆ. ಸ್ವಲ್ಪ ತೇವಾಂಶ ಇದ್ದರೆ ಸಾಕು, ತುಂಬ ನೀರನ್ನು ಹಾಕೋಕೆ ಹೋಗಬೇಡಿ. ನೀವು ಕಟಿಂಗನ್ನು ಹಾಕಿದಾಗ ಅದೇ ನೀವು ಬಾಡತ್ತೆ ಅಂತೀರಾ, ನೀರನ್ನು ಹಾಕ್ತೀರಾ, ಅದು ಮಾಡೋದು ತುಂಬ ತಪ್ಪು. ಇವತ್ತು ನೀರು ಹಾಕಿದರೆ ಇನ್ನು ನಾಲ್ಕು ದಿವಸ ನೀವು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ ಈ ಟೈಮಲ್ಲೆಲ್ಲ.
ನೋಡ್ಬೋದು ಈ ರೀತಿ ಮಣ್ಣಲ್ಲಿ ಬೇರು ಚೆನ್ನಾಗಿ ಬರುತ್ತೆ. ನೋಡ್ಬೋದು ನಾವು ಇಲ್ಲಿ ಅಲೋವೆರಾ ಜೆಲ್ಲನ್ನು ರೂಟಿಂಗ್ ಹಾರ್ಮೋನ್ ಆಗಿ ಬಳಸ್ಕೊಂಡಿದ್ದೀವಿ, ಮತ್ತು ಯಾವುದೇ ರೂಟಿಂಗ್ ಹಾರ್ಮೋನ್ ಬಳಸ್ಕೊಂಡಿಲ್ಲ. ಹಾಗೆ ನೋಡಿ ಇಲ್ಲಿ ಕೂಡ ಮತ್ತೊಂದು ಸ್ವಲ್ಪ ಉದ್ದ ಕಟಿಂಗನ್ನು ತಗೊಳ್ತೀನಿ, ಅದನ್ನು ಸ್ವಲ್ಪ ಕೆಳಗಡೆನೇ ಇಡ್ತೀನಿ. ಇಟ್ಟು ನೋಡಿ ಈ ರೀತಿ ಅಲೋವೆರಾ ಜೆಲ್ಲಲ್ಲಿ ಡಿಪ್ ಮಾಡಿ ಅದನ್ನು ನೆಟ್ಬಿಡ್ತೀನಿ. ನಾನು ಇದನ್ನು ಇನ್ನು ಒಂದು ತಿಂಗಳ ಬಿಟ್ಟು ನಾನು ನಿಮಗೆ ಇದರ ಅಪ್ಡೇಟನ್ನು ಕೊಡ್ತೀನಿ, ಯಾವ್ಯಾವ ಕಟಿಂಗು ಬೇರು ಬಂದಿದೆ ಅಂತ. ಅಂದರೆ ಎಲ್ಲ ಕಟಿಂಗು ಬೇರು ಬರುತ್ತೆ ಅಂತ ಅಲ್ಲ, ನಾವು ತಗೊಂಡಿರೋವಂಥ ಕಟಿಂಗು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ಇದರಲ್ಲಿ ಒಂದು ಹತ್ತು ಪರ್ಸೆಂಟ್ ಅರ್ ಬೇರು ಬರಲ್ಲ ಅಂತಲೇ ಹೇಳ್ತೀನಿ ನಾನು. ಹಾಗಾಗಿ ನೀವು ಬೇಕಾದರೆ ಇಲ್ಲಿ ಎರಡೆರಡು ಕಟಿಂಗನ್ನು ಹಾಕ್ಕೋಬೋದು ಒಂದೊಂದು ಕಪ್ಪಲ್ಲಿ. ಈ ರೀತಿಯಾಗಿ ಕಟಿಂಗನ್ನು ಹಾಕಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching.